Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕಾಟು ಮಾವಿನ ಸಾಸಿವೆ ಮಾಡಿ ತೋರಿಸ್ತೇನೆ. ನಮಗೆ ಊಟಕ್ಕಂತೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮೊಸರನ್ನಕ್ಕಾಗಲಿ, ದೋಸೆಗಾಗಲಿ, ಎಲ್ಲದಕ್ಕೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಫಸ್ಟ್ ಇದನ್ನೆಲ್ಲ ಹೀಗೆ ಚೊಟ್ಟು ತಗೊಂಡು ಎಲ್ಲ ಹೀಗೆ ಘಾಟ್ ಮಾಡ್ಕೊಂಡು ಎಲ್ಲ ಹೀಗೆ ಬಿಡಿಸಿಟ್ಕೊಂಬ ಫ್ರೆಂಡ್ಸ್. ಎಲ್ಲ ಹೀಗೆ ತಕೊಂಡು ಆಮೇಲೆ ತೋರಿಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದಕ್ಕೆ ಒಂಚೂರು ಬೇಕಾದಷ್ಟು ಉಪ್ಪು ಹಾಕೊಂಬ ಫ್ರೆಂಡ್ಸ್, ಒಂಚೂರು ಬೆಲ್ಲ ಸಹ ಹಾಕೊಂಬ, ಒಂಚೂರು ಅರಿಶಿನ, ಚೂರೇ ಚೂರು ಅರಿಶಿನ. ಸರಿ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಇದರದ್ದೆಲ್ಲ ಕೈಯಲ್ಲೇ ಯೂಸ್ ಮಾಡಬೇಕು. ಹೀಗೀಗೆ ಫುಲ್ಲು ಒಂದು ಸ್ವಲ್ಪ ತಿಟ್ಟರೆ ಲಾಯಕ್ಕೆಲ್ಲ ಎಳ್ಕೊಂಡು ಬಿಡುತ್ತೆ ಫ್ರೆಂಡ್ಸ್ ಇದೆಲ್ಲ. ಅಷ್ಟರೊಳಗೆ ನೋಡಿ, ಇದು ತೆಂಗಿನಕಾಯಿ, ಒಣಮೆಣಸು, ಸಾಸಿವೆ ಇದಿಷ್ಟು ಮಿಕ್ಸಿ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಈ ಮಸಾಲೆ ಮಿಕ್ಸಿಗೆ ಹಾಕೊಂಡು ಬಂದ ನೀರು ಹಾಕೊಂಬ. ಒಂಚೂರು ತುಪ್ಪ ಹಾಕೊಂಡಿದೆ, ಒಂಚೂರು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕೊಂಬ ಫ್ರೆಂಡ್ಸ್. ಇದಕ್ಕೆಲ್ಲ ಲಾಯಕ್ ಆಯ್ತು ಒಗ್ಗರಣೆ. ನಮ್ಗೆ ಹೈ ಕ್ಲಾಸ್ ಒಗ್ಗರಣೆ ಹಾಕ್ಬೇಕು ಅದಕ್ಕೆ, ಆವಾಗಲೇ ಆ ಸಾಸಿವೆ ರುಚಿ ಬರೋದು ಫ್ರೆಂಡ್ಸ್. ಒಂಚೂರು ಸಾಸಿವೆ ಹಾಕೊಂಡಿದೆ, ಒಂಚೂರು ಒಣಮೆಣಸು ಹಾಕೊಂಬ. ಸಾಸಿವೆ ಒಟ್ಟುವಾಗ ಬೇವಿನೆಲ್ಲ ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಒಗ್ಗರಣೆ ಹಾಕೊಂಬ. ಅದಕ್ಕೆ ಹಾಕುವಾಗ ಒಂದು ಸಲ ಮುಚ್ಚಿ ಬಿಡುವ ಫ್ರೆಂಡ್ಸ್, ಲಾಯಕ್ ಹಾಕಿದಾಗ. ಆಯ್ತು, ತೆಗೆದು ನೋಡುವ ಈಗ. ಸರಿ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ, ಎಷ್ಟೋ ರುಚಿಯಾದ ಮಾವಿನ ಹಣ್ಣಿನ ಸಾಸಿವೆ ರೆಡಿಯಾಗಿದೆ ಫ್ರೆಂಡ್ಸ್. ಹೈ ಕ್ಲಾಸ್. ನಮಗೆ ಇದೊಂದು ಅಡುಗೆ ಇದ್ದರೆ ಮತ್ತೆ ಎಂಥ ಅಡುಗೆ ಬೇಡ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ ಇದು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.